ನಮಸ್ಕಾರ ವೀಕ್ಷಕರೇ. ಅಕ್ರಮವಾಗಿ ನುಸುಳಿ ಬಂದವರ, ಬರುತ್ತಿರುವವರ ಹತೋಟಿಗೆ ಸರ್ಕಾರ ಜಾರಿಗೆ ತಂದಿರೋ ಹೊಸ ನಿರ್ಧಾರ ಹಾಗೂ ಅದರ ಪರಿಣಾಮವನ್ನ ಹಿಂದಿನ ಎಪಿಸೋಡ್ನಲ್ಲಿ ತಿಳಿಸಿದ್ವಿ. ಈಗ ಇದೇ ದಿನ ಇನ್ನೊಂದು ಪ್ರಮುಖ ನಿರ್ಧಾರವನ್ನ ಕೇಂದ್ರ ಸರ್ಕಾರ ಕೈಗೊಂಡಿದೆ. ಇದು ಸಿಎಎ ಕುರಿತ ನಿರ್ಧಾರ ಆಗಿದ್ದು, ಭಾರತದ ಸುತ್ತಮುತ್ತಲ ದೇಶಗಳಲ್ಲಿ ಜೀವ ಬೆದರಿಕೆ, ಶೋಷಣೆ, ಹಿಂಸಾಚಾರ ಅನುಭವಿಸಿ ಅಲ್ಲಿ ಬದುಕೋದಕ್ಕೆ ಸಾಧ್ಯವಿಲ್ಲದೆ ಭಾರತಕ್ಕೆ ಓಡಿ ಬಂದವರಿಗೆ ದೊಡ್ಡ ರಿಲೀಫ್ ಕೊಡ್ತಾ ಇದೆ. ಈ ನಿರ್ಧಾರದಿಂದ ಅವರೆಲ್ಲ ಸಂತಸಗೊಂಡಿದ್ದಾರೆ. ಈಗ ಎಲ್ಲರ ಚಿತ್ತ ನೆಟ್ಟಿರೋದು ಬಾಂಗ್ಲಾದೇಶದತ್ತ. ಬಾಂಗ್ಲಾದಲ್ಲಿ ಹಿಂದೂಗಳು ಪ್ರಾಣ ಉಳಿಸ್ಕೊಳ್ಳೋದಕ್ಕೆ ಇರೋ ಆಪ್ಷನ್ ಇದೊಂದೇ ಅನ್ನೋ ಚರ್ಚೆ ಶುರುವಾಗಿದೆ. ಇದೇ ಹೊತ್ತಲ್ಲಿ ಬಾಂಗ್ಲಾದಲ್ಲಿ ಮುಂದುವರೆದಿರೋ ಹಿಂದೂಗಳ ನರಮೇಧದ ಬಗ್ಗೆಯೂ ಹೊಸ ಹೊಸ ಸುದ್ದಿಗಳು ಬರ್ತಾ ಇವೆ. ಇನ್ನೊಂದೆಡೆ ಪ್ರಧಾನಿ ಮೋದಿ ತಾಯಿ ಬಗ್ಗೆ ಅವಹೇಳನ ವಿಚಾರ ಕುರಿತಂತೆ ಮಾತನಾಡಿರೋ ಪ್ರಿಯಾಂಕಾ ವಾದ್ರಾ ತಮ್ಮ ಹೇಳಿಕೆ ಮೂಲಕ ಟ್ರೋಲ್ಗೆ ಗುರಿಯಾಗ್ತಾ ಇದ್ದಾರೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಪ್ರಪಂಚದಲ್ಲಿ ಧರ್ಮಾಧಾರಿತ ದೇಶಗಳನ್ನ ಈಸಿಯಾಗಿ ಗುರುತಿಸ್ತಾ ಹೋಗ್ಬೋದು. ಬಹುತೇಕ ದೇಶಗಳು ಯಾವುದೇ ಹಿಂಜರಿಕೆ ಇಲ್ಲದೆ ತಮ್ಮ ದೇಶವನ್ನ ಇಂಥದ್ದೇ ಧರ್ಮದ ದೇಶ ಅಂತ ಘೋಷಣೆ ಮಾಡ್ಕೊಂಡಿವೆ. ಖಂಡಿತ ಇದನ್ನ ತಪ್ಪು ಅಂತ ಹೇಳೋದಕ್ಕಾಗಲ್ಲ. ಯಾಕಂದ್ರೆ ಆಯಾ ದೇಶಗಳ ಜನರಿಗೆ ಅವರ ಧರ್ಮ ಹಾಗೂ ಸಂಸ್ಕೃತಿ ಮೇಲಿರೋ ನಿಯತ್ತು ಅದರಲ್ಲಿ ಕಾಣಿಸ್ತಾ ಇದೆ. ಆದ್ರೆ ಇಡೀ ಪ್ರಪಂಚದಲ್ಲಿ ಹಿಂದೂಗಳಿಗೆ ಇರೋ ಏಕೈಕ ದೇಶ ಅಂದ್ರೆ ಅದು ಭಾರತ ಅನ್ನೋದು ಗೊತ್ತಿದೆ. ಆದ್ರೆ ಭಾರತವನ್ನ ಹಿಂದೂ ರಾಷ್ಟ್ರ ಅಂತ ಕರೆದ್ರೆ ಕೆಲ ಹಿಂದೂ ವಿರೋಧಿ ಹಿಂದೂಗಳಿಗೆ ಯಾವ ವೈದ್ಯರಿಗೂ ಪತ್ತೆ ಹಚ್ಚಲಾಗದ ಹೊಟ್ಟೆಯೊಳಗಿನ ಸಂಕಟ ಶುರುವಾಗುತ್ತೆ. ಭಾರತವನ್ನ ಸೆಕ್ಯುಲರ್ ದೇಶ ಮಾಡಬೇಕು, ಸಾಧ್ಯವಾದ್ರೆ ಅಲ್ಪಸಂಖ್ಯಾತ ದೇಶವನ್ನ ಮಾಡಬೇಕು ಅನ್ನೋ ತೆವಲು ಸಾಕಷ್ಟು ಜನರಲ್ಲಿದೆ. ಈ ಎಲ್ಲಾ ಆಂತರಿಕ ಶತ್ರುಗಳನ್ನ ಸಾಕಿ ಸಲಹಿಕೊಂಡು ಅಸ್ತಿತ್ವ ಉಳಿಸಿಕೊಂಡು ಬಂದಿರೋ ಭಾರತದಲ್ಲಿ ಕೇಂದ್ರ ಸರ್ಕಾರ ಇನ್ನೊಂದು ಮಹತ್ವದ ನಿರ್ಧಾರವನ್ನ ಕೈಗೊಂಡಿದೆ. ಸಿಎಎ ಕಾಯ್ದೆ ಅಡಿಯಲ್ಲಿದ್ದ ಕಟ್ ಆಫ್ ಅನ್ನ ಭಾರತ ಸರ್ಕಾರ ಎಕ್ಸ್ಟೆಂಡ್ ಮಾಡಿದ್ದು, ಡಿಸೆಂಬರ್ 31, 2024ರ ತನಕ ಇದು ಅನ್ವಯ ಆಗುತ್ತೆ ಅಂತ ಘೋಷಣೆ ಮಾಡಿದೆ. ಏನಿದು ಅಂತ ಕೇಳಿದ್ರೆ, 2024ರ ಡಿಸೆಂಬರ್ 31ರವರೆಗೆ ಯಾರೆಲ್ಲ ಅಕ್ಕಪಕ್ಕದ ದೇಶಗಳಲ್ಲಿ ಚಿತ್ರಹಿಂಸೆ ಅನುಭವಿಸಿ ಭಾರತಕ್ಕೆ ಓಡಿ ಬಂದಿದ್ರೋ ಅವರೆಲ್ಲರಿಗೂ ಪೌರತ್ವ ನೀಡೋದಕ್ಕೆ ಮುಂದಾಗಿದೆ. ನಿಗದಿತ ಅವಧಿಯಲ್ಲಿ ಅವರ ಬಳಿ ಪಾಸ್ಪೋರ್ಟ್, ವೀಸಾ ಇದ್ರೂ ಇಲ್ಲದೆ ಇದ್ರೂ ಎಲ್ಲರನ್ನೂ ಪರಿಗಣಿಸಿ ಅವರಿಗೆ ಸಿಟಿಸನ್ಶಿಪ್ ಕೊಡೋದಕ್ಕೆ ಮುಂದಾಗಿದೆ. ಅಂದಹಾಗೆ ಇದರಲ್ಲಿ ಹಿಂದೂ, ಬೌದ್ಧ, ಸಿಖ್, ಕ್ರಿಶ್ಚಿಯನ್, ಜೈನ ಹಾಗೂ ಪಾರ್ಸಿ ಸೇರಿ ಇಸ್ಲಾಮೇತರ ಸಮುದಾಯಗಳು ಒಳಗೊಂಡಿವೆ. ಈ ಪೈಕಿ ಬಹುತೇಕರು ಪಾಕಿಸ್ತಾನ ಹಾಗೂ ಬಾಂಗ್ಲಾದಿಂದ ಬಂದಿದ್ದು, ಸದ್ಯ ಕೇಂದ್ರ ಸರ್ಕಾರದ ನಿರ್ಧಾರದಿಂದ ಎಲ್ಲರೂ ನಿಟ್ಟುಸಿರು ಬಿಟ್ಟಿದ್ದಾರೆ. ಸಿಎಎ ಅಂದ್ರೆ ಏನು ಅನ್ನೋದನ್ನ ಹೇಳುವಾಗ್ಲೇ ಕೇಂದ್ರ ಸರ್ಕಾರ ಒಂದು ಕ್ಲಾರಿಟಿ ಕೊಟ್ಟಿತ್ತು. ಭಾರತದ ಅಕ್ಕಪಕ್ಕದ ದೇಶಗಳಲ್ಲಿ ಅಲ್ಪಸಂಖ್ಯಾತರ ಮೇಲೆ ದೌರ್ಜನ್ಯಗಳು ಮುಂದುವರೆದಿದೆ. ಇಸ್ಲಾಂ ಧರ್ಮಕ್ಕೆ ಸೇರಿದವರಲ್ಲ ಅನ್ನೋ ಕಾರಣಕ್ಕೆ ಅವರ ಮೇಲೆ ಹಲ್ಲೆಗಳಾಗ್ತಾ ಇದೆ. ಈಗಾಗಲೇ ಬಾಂಗ್ಲಾ ಹಾಗೂ ಪಾಕಿಸ್ತಾನಕ್ಕೆ ಹಿಂದೂ ಸೇರಿ ಅಲ್ಪಸಂಖ್ಯಾತರ ಸಂಖ್ಯೆ ಗಣನೀಯವಾಗಿ ಇಳಿಕೆ ಆಗ್ತಾ ಇರೋದ್ರಿಂದ ಮಾನವೀಯತೆ ದೃಷ್ಟಿಯಿಂದ ಈ ನಿರ್ಧಾರವನ್ನ ಕೈಗೊಂಡಿದೆ ಅಂತ ಕೇಂದ್ರ ಸರ್ಕಾರ ಕ್ಲಾರಿಟಿ ಕೊಟ್ಟಿತ್ತು. ಆದ್ರೆ ಇಲ್ಲೂ ಕೂಡ ಪಟ್ಟು ಬಿಡದೆ ಕೊಕ್ಕೆ ಹಾಕೋದಕ್ಕೆ ಬಂದಿದ್ದ ಕೆಲವರು ತಮ್ಮ ಓಲೈಕೆ ಸಮುದಾಯದವರನ್ನ ಯಾಕೆ ರಿಸ್ಟ್ರಿಕ್ಟ್ ಮಾಡ್ತಾ ಇದ್ದೀರಾ, ಅವರಿಗೂ ಸಿಟಿಸನ್ಶಿಪ್ ಕೊಡಿ ಅಂತ ಕೇಳೋ ಮೂಲಕ ತಮ್ಮದು ಎಂಥ ದುರಂತ ಹಾಗೂ ವ್ಯರ್ಥ ಜನ್ಮ ಅನ್ನೋದನ್ನ ತೋರಿಸಿದ್ರು.
ಧರ್ಮದ ಆಧಾರದಲ್ಲೇ ವಿಭಜಿತಗೊಂಡ ಹಾಗೂ ನಮ್ಮದು ಇದೇ ಧರ್ಮದ ದೇಶ ಅಂತ ಅನೌನ್ಸ್ ಮಾಡಿ ಅದೇ ಧರ್ಮದವರಿಗೆ ಇಲ್ಲಿ ಇರೋದಕ್ಕೆ ಸಾಧ್ಯವಾಗದೆ ಓಡಿ ಭಾರತಕ್ಕೆ ಬರೋ ಪರಿಸ್ಥಿತಿ ಬಂದಿದೆ ಅಂದ್ರೆ ನಾಚಿಕೆ, ಮಾನ, ಮರ್ಯಾದೆ ಅನ್ನೋ ಪದಗಳೆಲ್ಲ ಬಹುಶಃ ಕಡಿಮೆ ಆಗ್ಬೋದು. ಆದ್ರೆ ಅಲ್ಪಸಂಖ್ಯಾತ ಧರ್ಮೀಯರಿಗೆ ಭಾರತ ಬಿಟ್ಟು ಬೇರೆ ಯಾರೂ ಗತಿ ಇಲ್ಲ. ಆದ್ರಿಂದ ಅವರನ್ನ ಇಲ್ಲಿ ಇರಿಸಿಕೊಳ್ಳಲಾಗ್ತಾ ಇದೆ ಅಂತ ಹೇಳಿದ್ರು. ಈಗ ಅದನ್ನೇ ಮಾಡಿ ತೋರಿಸಿದ್ದಾರೆ. ಯಾಕೆ ಭಾರತ ಇವರ ಮೇಲೆ ಕನಿಕರ ತೋರಿಸ್ಬೇಕು, ಇದರಿಂದ ಭಾರತಕ್ಕೆ ಏನು ಉಪಯೋಗ ಅಂತ ಕೇಳಿದ್ರೆ ತೀರಾ ಯೋಚಿಸದೆ ಒಂದಷ್ಟು ಉತ್ತರವನ್ನ ಕೊಡ್ಬೋದು. ಅದೇನಂದ್ರೆ, ಮಾನವೀಯತೆಗೆ ನಾವೇ ಕೇರ್ ಆಫ್ ಅಡ್ರೆಸ್ ಅಂತ ಹೇಳ್ಕೊಳ್ಳೋ ಅಂತಾರಾಷ್ಟ್ರೀಯ ಸಂಸ್ಥೆಗಳಿಗೂ ಮಾನವೀಯತೆ ಅನ್ನೋದು ಬಲವಾಗಿ ಬೇರೂರಿರೋ ಭಾರತಕ್ಕೂ ಸಾಕಷ್ಟು ವ್ಯತ್ಯಾಸಗಳಿವೆ. ಅಂತಾರಾಷ್ಟ್ರೀಯ ಸಂಸ್ಥೆಗಳಿಗೆ ನಾಯಿ ಮೇಲೆ ಇರೋ ಕಾಳಜಿ ಹಸು ಮೇಲೆ ಇಲ್ಲ. ತಮ್ಮ ಫೇವರೇಟ್ ಧರ್ಮದ ಮೇಲೆ ಇರೋ ಕಾಳಜಿ ಹಿಂದೂಗಳ ಮೇಲೆ ಇಲ್ಲ. ಇದಿದ್ರೆ ಪಾಕಿಸ್ತಾನ ಹಾಗೂ ಬಾಂಗ್ಲಾದಲ್ಲಿ ಆಗಿರುವ, ಆಗ್ತಾ ಇರುವ ನರಮೇಧವನ್ನ ಯಾವತ್ತೂ ತಡಿಬೋದಿತ್ತು. ಹೀಗಿರುವಾಗ ಅವರನ್ನ ನಾವು ರಕ್ಷಿಸದೇ ಇದ್ರೆ ಇನ್ಯಾರು ಅನ್ನೋದು ಕೇಂದ್ರ ಸರ್ಕಾರದ ನಿಲುವು. ಅದಕ್ಕಿಂತ ಹೆಚ್ಚಾಗಿ ಈ ರೀತಿ ಚಿತ್ರಹಿಂಸೆ ಅನುಭವಿಸಿ ಬಂದವರು ಯಾರು ಆಶ್ರಯ ಕೊಟ್ಟ ದೇಶದ ವಿರುದ್ಧ ಎಂದಿಗೂ ನಿಲ್ಲೋದಿಲ್ಲ, ಗಲಭೆಗಳಲ್ಲಿ ಭಾಗಿಯಾಗೋದಿಲ್ಲ, ದೇಶ ವಿರೋಧಿ ಕೃತ್ಯಗಳಿಗೆ ಕೈ ಜೋಡಿಸೋದಿಲ್ಲ. ಇದೇ ಕಾರಣಕ್ಕೆ ಇವರನ್ನ ಪರಿಗಣಿಸಲಾಗ್ತಾ ಇದೆ. ಏನು ಇದನ್ನ ನೋಡಿದ್ಮೇಲೆ ಎಲ್ಲರ ದೃಷ್ಟಿ ಬೀಳ್ತಾ ಇರೋದು ಬಾಂಗ್ಲಾದೇಶದತ್ತ. ಪ್ರತಿದಿನ ಬಾಂಗ್ಲಾದಲ್ಲಿ ಆಗ್ತಾ ಇರೋ ಹಿಂಸಾಚಾರ, ಹಿಂದೂಗಳ ನರಮೇಧ, ದೇವಸ್ಥಾನಗಳ ಧ್ವಂಸವನ್ನ ನೋಡ್ತಾ ಇರೋ ಸಹೃದಯಗಳು ಹೇಳ್ತಾ ಇರೋದು, ಅಲ್ಲಿ ಹಿಂದೂಗಳು ಇರೋದು ನಿಮಗೆ ಇಷ್ಟ ಇಲ್ಲ ಅಂದ್ರೆ ಅವರನ್ನೆಲ್ಲ ಇಲ್ಲಿಗೆ ಕಳಿಸಿ, ಅಷ್ಟೇ ಲೆಕ್ಕದ ಅಲ್ಲಿಂದ ಇಲ್ಲಿಗೆ ಓಡಿ ಬಂದಿರೋ ನಿಮ್ಮ ಪ್ರಜೆಗಳನ್ನೇ ನಿಮಗೆ ಕೊಡ್ತೀವಿ, ದಯವಿಟ್ಟು ಹಿಂಸೆ ಮಾಡಬೇಡಿ ಅಂತ. ಆದ್ರೆ ಇದು ತಾಂತ್ರಿಕವಾಗಿ ಸಾಧ್ಯವಾಗೋದಿಲ್ಲ ಅನ್ನೋದು ವಾಸ್ತವ. ಒಂದು ವೇಳೆ ಓಪನ್ ಆಗಿ ಅವರನ್ನೆಲ್ಲ welcome ಮಾಡೋದಕ್ಕೆ ಹೋದ್ರೆ ತಮಗೆ ಬೇಕಾದವರನ್ನ ಮಮತಾ welcome ಮಾಡಲ್ಲ ಅನ್ನೋದಕ್ಕೆ ಏನ್ ಗ್ಯಾರಂಟಿ? ಅದಕ್ಕೆ ಅವರ ಮಿತ್ರ ಪಕ್ಷಗಳು ಬೆಂಬಲ ಕೊಡಲ್ಲ ಅನ್ನೋದಕ್ಕೆ ಏನ್ ಗ್ಯಾರಂಟಿ? ಆದ್ರಿಂದ ಈ ಮಾನವೀಯ ಕೆಲಸ ಪರೋಕ್ಷವಾಗಿ ಆಗ್ಬೇಕೇ ಹೊರತು ನೇರವಾಗಿ ಆಗೋದಕ್ಕೆ ಸಾಧ್ಯವಿಲ್ಲ. ಕೇಂದ್ರ ಸರ್ಕಾರ ವಿಸ್ತರಿಸಿರೋ ಅವಧಿಯೊಳಗೆ ಅತಿ ಹೆಚ್ಚು ಅಲ್ಪಸಂಖ್ಯಾತರು ಇಲ್ಲಿಗೆ ಬಂದಿದ್ರೆ ಅವರೆಲ್ಲ ಅಲ್ಲಿ ಸಾಯೋ ಬದಲಿಗೆ ಇಲ್ಲಿ ವ್ಯವಸ್ಥೆ ಆಗ್ತಾ ಇತ್ತಲ್ವಾ ಅಂತ ಹಲವರು ಅಂದುಕೊಳ್ತಾ ಇದ್ದಾರೆ. ಇನ್ನು ಯಾಕೆ ಅಲ್ಲಿಯ ಹಿಂದೂಗಳು ದೇಶ ಬಿಟ್ಟು ಬರೋ ನಿರ್ಧಾರವನ್ನ ಕೈಗೊಳ್ತಾ ಇಲ್ಲ ಅನ್ನೋ ಅನುಮಾನಗಳು ಕೂಡ ಕೆಲವರಿಗೆ ಬರ್ಬೋದು. ಒಂದ್ಸಲ ನೀವೇ ಯೋಚನೆ ಮಾಡಿ. ಹುಟ್ಟಿ ಬೆಳೆದ ಜಾಗವನ್ನ ಯಾರಾದ್ರೂ ಆಕ್ರಮಿಸಿದ್ರೆ ತಮ್ಮ ಜಾಗವನ್ನ ಬಿಟ್ಟು ಬರೋದೇ ಸರಿ ಅನ್ನೋದಾದ್ರೆ ಆಕ್ರಮಣ ಮಾಡುವವರಿಗೆ ನಾವೇ ದಾರಿ ತೋರಿಸಿದಂತೆ ಆಗೋದಿಲ್ವಾ? ಇದೇ ಈಗ ಬಾಂಗ್ಲಾದಲ್ಲಿ ಆಗ್ತಾ ಇರೋದು. ಅಲ್ಲಿ ಸಾಕಷ್ಟು ದೇವಸ್ಥಾನಗಳಿವೆ, ಹಿಂದುತ್ವದ ಸೆಲೆ ಇದೆ, ಇತಿಹಾಸ ಇದೆ. ಇದರ ಮಧ್ಯೆಯೇ ಬೆಳೆದ ಹಿಂದೂಗಳಿಗೆ ತಮ್ಮ ತಾಯಿ ನೆಲವನ್ನ ಬಿಡೋದಕ್ಕೆ ಮನಸ್ಸು ಬರ್ತಾ ಇಲ್ಲ. ಹಾಗೆ ಬಂದ್ರೆ ಕೈಯಾರೆ ಒಂದು ದೇಶವನ್ನ ಆಕ್ರಮಣಕಾರರಿಗೆ ಕೊಟ್ಟ ಹಾಗೆ ಆಗುತ್ತೆ. ಆದ್ರಿಂದ ಕೆಲವರು ಜೀವವನ್ನ ಪಣಕ್ಕಿಟ್ಟಾದ್ರೂ ಅಸ್ತಿತ್ವವನ್ನ ಉಳಿಸಿಕೊಳ್ತಾ ಇದ್ದಾರೆ. ಇನ್ನೇನು ಆಗೋದೇ ಇಲ್ಲ ಅಂತ ಅನಿಸಿ ಇಲ್ಲಿಗೆ ಬಂದವರಿಗೆ ಭಾರತ ಸರ್ಕಾರ ಈಗ ವ್ಯವಸ್ಥೆ ಮಾಡಿ ನಿಜವಾದ ಮಾನವೀಯತೆ ಅಂದ್ರೆ ಏನು ಅನ್ನೋದನ್ನ ಫಂಡ್ನಿಂದ ಬದುಕೋ ಅಸಹ್ಯಗಳಿಗೆ ತೋರಿಸ್ತಾ ಇದೆ. ಅಂದಹಾಗೆ ಈಗ ಬಾಂಗ್ಲಾದಲ್ಲಿ ಪರಿಸ್ಥಿತಿ ಹೇಗಿದೆ ಅಂತ ಕೇಳಿದ್ರೆ ಮೊದಲಿಗಿಂತ ಇನ್ನೂ ದಾರುಣವಾಗಿದೆ ಅಂತ ಹೇಳೋದಕ್ಕೆ ಭೀಕರ ಸುದ್ದಿಯೊಂದು ಬರ್ತಾ ಇದೆ. ಬಾಂಗ್ಲಾದ ಹಿಂದೂ ಸಂಘಟನೆ ನಾಯಕ ಬಿಜನ್ ಕುಮಾರ್ ಡೇ ಎನ್ನುವವರನ್ನ ದುಷ್ಕರ್ಮಿಗಳು ಭೀಕರವಾಗಿ ಹತ್ಯೆಗೈದಿದ್ದಾರೆ. ಅವರು ಬಾಂಗ್ಲಾದ ದುರ್ಗಾ ಪೂಜಾ ಸಮಿತಿಯ ಅಧ್ಯಕ್ಷರಾಗಿದ್ರು. ಯೂನಸ್ ವಕ್ಕರಿಸಿದ ಬಳಿಕ ಬಾಂಗ್ಲಾದಲ್ಲಿ ಸತತವಾಗಿ ಆಗ್ತಾ ಇರೋ ಹಿಂದೂಗಳ ನರಮೇಧಗಳ ವಿರುದ್ಧ ದನಿ ಏರಿಸ್ತಾ ಇದ್ರು. ಇದೇ ಕಾರಣಕ್ಕಾಗಿ ಅವರನ್ನ ಹತ್ಯೆಗೈಯಲಾಗಿದೆ ಅನ್ನೋದು ಪ್ರಾಥಮಿಕವಾಗಿ ಬೆಳಕಿಗೆ ಬಂದಿದೆ.
ಈ ಹತ್ಯೆ ಹೊಣೆಯನ್ನ ಎನ್ಸಿಪಿ ಇಸ್ಲಾಮಿಕ್ ಮೂಲಭೂತವಾದಿಗಳು ಹೊತ್ತಿರೋದಾಗಿ ಬೆಳಕಿಗೆ ಬಂದಿದೆ. ಅಂದಹಾಗೆ ಬಾಂಗ್ಲಾ ಮಟ್ಟಿಗೆ ಇದು ಹೊಸ ವಿಚಾರ ಖಂಡಿತ ಅಲ್ಲ. ಯಾಕಂದ್ರೆ ಪ್ರತಿದಿನವೂ ಬಾಂಗ್ಲಾದಲ್ಲಿ ಒಂದಲ್ಲ ಒಂದು ನರಮೇಧ ಆಗ್ತಾನೇ ಇದೆ. ಈ ಬಾರಿ ನಾಯಕನೊಬ್ಬನ ಹತ್ಯೆ ಆಗಿರೋದ್ರಿಂದ ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇದೆ. ಗಲಭೆ ಎಬ್ಬಿಸಿ ಅಧಿಕಾರ ಪಡೆದಿರೋ ಯೂನಸ್ಗೆ ನೊಬೆಲ್ ಪ್ರಶಸ್ತಿ ಸಿಕ್ಕಿರೋದು ಗೊತ್ತಿರೋ ವಿಚಾರವೇ. ಆದ್ರೆ ಇದನ್ನೆಲ್ಲ ನೋಡಿದ್ಮೇಲೆ ಶಾಂತಿಗಾಗಿ ನೊಬೆಲ್ ಕೊಡ್ತಾರೋ ಅಥವಾ ಇಂಥದ್ದೆಲ್ಲ ಕಣ್ಮುಂದೆ ಆಗ್ತಾ ಇದ್ರೂ ಶಾಂತವಾಗಿರೋದಕ್ಕೆ ನೊಬೆಲ್ ಕೊಡ್ತಾರೋ ಅನ್ನೋ ಅನುಮಾನ ಬರ್ತಾ ಇದೆ ಅಂತ ಜನರೇ ಹೇಳ್ತಾ ಇದ್ದಾರೆ. ಇನ್ನು ಇತ್ತ ಮೊದಲ ಬಾರಿಗೆ ಸಂಸತ್ ಭವನ ಪ್ರವೇಶಿಸಿರೋ ಪ್ರಿಯಾಂಕಾ ರಾಬರ್ಟ್ ವಾದ್ರಾ ತಮ್ಮ ಹೇಳಿಕೆ ಮೂಲಕ ಸದ್ದು ಮಾಡ್ತಾ ಇದ್ದಾರೆ. ತಮ್ಮ ತಾಯಿ ಬಗ್ಗೆ ಕೇಳಿ ಬಂದ ಅವಹೇಳನದ ಬಗ್ಗೆ ಮೋದಿ ಭಾವುಕರಾಗಿ ಮಾತನಾಡಿದ್ರು. ಅದಕ್ಕೆ ಕೌಂಟರ್ ಕೊಟ್ಟಿರೋ ಪ್ರಿಯಾಂಕಾ, ದೇಶದಲ್ಲಿ ಮೊದಲ ಬಾರಿಗೆ ಯಾವಾಗ್ಲೂ ಅಳ್ತಾ ಇರೋ ಪ್ರಧಾನಿಯನ್ನು ನಾವು ನೋಡ್ತಾ ಇದ್ದೀವಿ. ಹೋದಲ್ಲಿ ಬಂದಲ್ಲಿ ನನ್ನ ಬಗ್ಗೆ ಹಾಗೆ ಹೇಳ್ತಾರೆ, ಹೀಗೆ ಹೇಳ್ತಾರೆ ಅಂತ ಮೋದಿ ಅಳ್ತಾನೆ ಇರ್ತಾರೆ. ತೇರನಾಮ್ ಸಿನಿಮಾದಲ್ಲಿ ಸಲ್ಮಾನ್ ಖಾನ್ ಅಳ್ತಾ ಇರೋ ಹಾಗೆ ಮೋದಿ ಅಳ್ತಾರೆ. ಇವರನ್ನ ಹಾಕಿಕೊಂಡು ಸಿನಿಮಾ ತೆಗೆದ್ರೆ ಮೇರೆ ನಾಮ್ ಅಂತ ಹೆಸರಿಡ್ಬೋದು ಅಂತ ಹೇಳಿ ನಕ್ಕಿದ್ದಾರೆ. ಅರ್ಥಾತ್ ತಮ್ಮ ತಾಯಿ ವಿಚಾರದಲ್ಲಿ ಮೋದಿ ರಾಜಕೀಯ ಮಾಡ್ತಾ ಇದ್ದಾರೆ ಅನ್ನೋದು ಪ್ರಿಯಾಂಕಾ ವಾದ. ಆದ್ರೆ ಇದನ್ನ ನೋಡ್ತಾ ಇರೋ ಜನರು ಇದೇ ಪ್ರಿಯಾಂಕಾರ ಹಳೆಯ ವಿಡಿಯೋಗಳನ್ನ ಮುನ್ನೆಲೆಗೆ ತರ್ತಾ ಇದ್ದಾರೆ. ನಮ್ಮ ಅಪ್ಪ ದೇಶಕ್ಕಾಗಿ ಪ್ರಾಣ ಕೊಟ್ರು, ನಮ್ಮ ಅಜ್ಜಿ ದೇಶಕ್ಕಾಗಿ ಪ್ರಾಣ ಕೊಟ್ರು ಅಂತ ಕಣ್ಣೀರು ಹಾಕಿ ವಿಕ್ಟಿಮ್ ಕಾರ್ಡ್ ಪ್ಲೇ ಮಾಡುವವರೆಲ್ಲ ಈಗ ಪ್ರಧಾನಿ ಮೋದಿಗೆ ಹೇಳೋ ಲೆವೆಲ್ಗೆ ಬಂದು ಬಿಟ್ರ ಅಂತ ಜನರು ಮಾತಾಡ್ತಾ ಇದ್ದಾರೆ. ರಾಜಕೀಯದಲ್ಲಿ ಇದೆಲ್ಲವೂ ಕಾಮನ್ ಅನ್ನೋದು ವಾಸ್ತವ ಇರ್ಬೋದು. ಆದ್ರೆ ಬೇರೆಯವರನ್ನ ಬೊಟ್ಟು ಮಾಡೋ ಮುನ್ನ ತಮ್ಮ ಕಾಲ ಬುಡವನ್ನ ನೋಡ್ಕೊಳ್ಬೇಕಲ್ವಾ ಅನ್ನೋದು ಜನರ ಪ್ರಶ್ನೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.